ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಹಾಗೂ ಅಮೃತಿ ಗ್ರಾಮಗಳಲ್ಲಿ 92 ಲಕ್ಷ ರೂ.ವೆಚ್ಚದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದರು. ಚಿಕ್ಕಾಡೆ ಗ್ರಾಮದಲ್ಲಿ 30 ಲಕ್ಷ ರೂ.ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದರೆ, ಅಮೃತಿ ಗ್ರಾಮದಲ್ಲಿ 62 ಲಕ್ಷ ರೂ.ವೆಚ್ಚದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು ಭೂಮಿ ಪೂಜೆ ಮಾಡಿದರು. ನಂತರ ಅಮೃತಿ ಗ್ರಾಮದಲ್ಲಿನ ದುರಸ್ತಿಯಲ್ಲಿರುವ ಚರಂಡಿಗಳನ್ನು ಮತ್ತು ಗ್ರಾಮಕ್ಕೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕೆಲಸ ಮತ್ತು ಸ್ಥಳೀಯ ಕಾರ್ಯಕ್ರಮಕ್ಕೆ ಸಮುದಾಯ ಭವನವನ್ನು ಹಾಗೂ ಸ್ಮಶಾನದ ಸಮಸ್ಯೆಯನ್ನು ಬಗೆಹರಿಸುವಂತೆ ಗ್ರಾಮದ ಮುಖಂಡ ಜವರಪ್ಪ ಅವರು ಶಾಸಕರಲ್ಲಿ ಮನವಿ ಮಾಡಿದರು. ಆಗ ಖುದ್ದು ಶಾಸಕರೇ ಸ್ಥಳದಲ್ಲಿ ವೀಕ್ಷಣೆ ಮಾಡಿ ಊರಿನ ಮುಖಂಡರ ಜೊತೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಹಾಗೂ ದುರಸ್ತಿಗೊಳಗಬೇಕಾಗಿರುವ ಸರ್ಕಾರಿ ಶಾಲೆಯನ್ನು ವೀಕ್ಷಣೆ ಮಾಡಿ ನಿಗದಿತ ಸ್ಥಳಕ್ಕೆ ಶಾಲೆ ವರ್ಗಾಯಿಸುವ ಬಗ್ಗೆ ಭರವಸೆ ನೀಡಿದರು. ಇದೇ ಸಮಯದಲ್ಲಿ ಅಂಗವಿಕಲ ವೆಂಕಟರಮಣರವರಿಗೆ ತ್ರಿಚಕ್ರ ವಾಹನ ಕೊಡಿಸುವ ಭರವಸೆ ನೀಡಿದರು. ಈ ವೇಳೆ ಚಿಕ್ಕಾಡೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅಕ್ಷತಾ, ರೈತ ಸಂಘದ ಮಾಜಿ ಅಧ್ಯಕ್ಷ ಹರೀಶ್ ಟಿಎ, ಪಿಸಿಎಂಎಸ್ ನಿರ್ದೇಶಕ ಶ್ರೀಕಾಂತ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಘು, ಗ್ರಾಮ ಪಂಚಾಯತಿ ಸದಸ್ಯರಾದ ಅವಿನಾಶ್, ಆನಂದ್, ಶೇಖರ್, ಯಜಮಾನರಾದ ಸ್ವಾಮಿಗೌಡ, ಲೋಕೇಶ್, ಕೃಷ್ಣೇಗೌಡ, ಮೋಹನ್ ಗೌಡ, ಮುಖಂಡರಾದ ವಿಜೇಂದ್ರ, ರಮೇಶ್, ರಾಮಮೂರ್ತಿ, ವಿನಯ್, ನಾಗರಾಜು, ನಾರಾಯಣ, ಜಯರಾಮೇಗೌಡ, ಜೈರಾಮು, ಪೊಲೀಸ್ ಶ್ರೀನಿವಾಸ್, ತಿಮ್ಮೇಗೌಡ, ರಮೇಶ್, ಅಮೃತಿ ರಾಜಶೇಖರ್, ಅಮೃತಿ ಡೇರಿ ಮಾಜಿ ಅಧ್ಯಕ್ಷ ಸುರೇಶ್, ಬಿಆರ್ ಉಮೇಶ್, ಮಂಜುನಾಥ್ ಇತರರು ಭಾಗಿಯಾಗಿದ್ದರು.
ಶೌಚಾಲಯ, ಒಂದು ಅಡುಗೆ ಮನೆ ಬೇಕು. ಆಮೇಲೆ ಸ್ಕೂಲ್ನ ಚೇಂಜ್ ಮಾಡೋದು ಅರ್ಜೆಂಟಾಗಿ ಬೇಕಾಗಿತ್ತು. ನಾನೆಲ್ಲ ಬರ್ಸಿದ್ದೀನಿ.
ಜಾಗ ಎಲ್ಲ ಐತೆ ಸರ್, ಎಲ್ಲ ಒಂದು ನಿಮಿಷ, ಅಲ್ಲೇ ಜಾಗ ಐತೆ ಸರ್.
ಕುಂತ್ಕೊ ಮಾಡ್ಬೇಕು ಹೇಳಿದ್ರೆ ಆಯ್ತಿಲ್ಲ, ಕುಂತ್ಕೊಂಡ್ರೆ ಮಾತ್ರ ಅಲ್ಲೇ ಕೆಲಸ ಆಗೋದು.
ಅದೇ AW ಭೇಟಿ ಮಾಡಿ.
ಅವರಿಗೆ ಚೆಕ್ ಇಲ್ಲಿ ವೆಂಕಟರಾಮು ಅಂತ ಒಬ್ಬರು ಪಂಚಾಯತಿ ಆ 3 ಚಕ್ರದ ವಾಹನ ಕೊಡಿಸ್ಕೊಡಿ ಅವ್ರಿಗೆ. ಇಲ್ಲೊಬ್ರು ಏ ವೆಂಕಟರಾಮ್ ಬಾಪ ಇಲ್ಲಿ. ಅವರು ಸಾರ್ವತ್ರಿಕವಾಗಿ ಕೆಲಸವನ್ನು ಮಾಡ್ತಾ ಇರುವಂಥ ವ್ಯಕ್ತಿ ಇವತ್ತು
ಮೆಂಬರು.
ಮಾಡಿಕೊಡಿ. ಆಮೇಲೆ ಇಲ್ಲಿ ನಮ್ಮೂರಲ್ಲಿ ಸುಮಾರು ಒಂದು 40 ಕೂಡ ಹರಿಜನ ಇದ್ದಾರೆ. ಅಂಬೇಡ್ಕರ್ ಭವನ ಇಲ್ಲ ಅವ್ರಿಗೆ. ಎಲ್ಲ ಊರಲ್ಲಿ ಸುಮಾರು 10 ಮನೆ ಇರುವಂಥ ಅಂಬೇಡ್ಕರ್.
ಮೆಂಬರು ಯಾರೇನೇ ಕೆಲಸ ಮಾಡಿದ್ರು ಮಾಡ್ತಾರೆ.
ಅಂಬೇಡ್ಕರ್ ಭವನ ಇದೆ, ಅವ್ರಿಗೊಂದು ಅಂಬೇಡ್ಕರ್ ಭವನ ಕೊಡಿಸಿ. ಆಮೇಲೆ ಈ ಊರಿನ ನೀರು ಎಲ್ಲ
ಎಲ್ಲ ಹೇಳಿದ್ರೆ ಮುಖ್ಯವಾಗಿದೆ ಬಿಟ್ಬಿಟ್ರಣ್ಣ. ನಮಗೆ ಮೇನ್ ಸರ್, ನಮ್ಮ ವೀರಸ್ವಾಮಿ ದೇವಸ್ಥಾನ ನಿಮ್ಮ ತಂದೆ ಕಾಲದಿಂದ ನಮ್ಮ ಊರಲ್ಲಿ ಸಂಪೂರ್ಣ ಯಾವಾಗ ನೋಡ್ರೆ ನೀವು 400 500 ಹಾಕೊಟ್ಟಾರೆ, ನಮ್ಮೂರು ಕೊಟ್ಟವ್ರೆ. ನಮ್ಮ ದೇವಸ್ಥಾನಕ್ಕೆ ಅಂದ್ರೆ ಒಂದು 50 ಲಕ್ಷ ರೂಪಾಯಿ ನಮ್ಮ ದೇವಸ್ಥಾನಕ್ಕೆ ಗ್ರಾಂಟ ಕೊಡ್ತಾರೆ.
ಅಲ್ಲಿ
ತುಂಬಾ ಚೆನ್ನಾಗಿ ವೀರಸ್ವಾಮಿ ದೇವಸ್ಥಾನ. ಅಲ್ಲಿ ಒಂದು 5 ಎಕರೆ ಜಮೀನು ಐತೆ. ನಮ್ಮಲ್ಲಿ ಒಂದು ಸಮುದಾಯನ ಕಟ್ಟಬೇಕು, ಬಡವರು ಮದುವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಭಾಳ ಇದೇ ಅನ್ಕೊಂಡಿದ್ವಿ. ಬಟ್ ಆಗ್ತಾಯಿಲ್ಲ ನಮ್ಗೆ, ನಮ್ಮ ಹಣೆ ಬರ ಏನೋ ಗೊತ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ. ನಿಮ್ಮ ಕಾಲದಲ್ಲ ಬಂದು ಸಹಾಯ ಮಾಡ್ತಾರೆ ಮೇಜರ್. ನಾವು ಓಡಾಟೆಲ್ಲ ಮಾಡ್ಕೊಂಡಿದೀವಿ. ತುಂಬಾ ಜಾಗ ಇದೆ. ಒಂದು ಸಮುದಾಯ ಭವನ ಮಾಡ್ಕೊಂಡ್ರೆ ನಮ್ಮೂರು ಸಣ್ಣ ಪುಟ್ಟ ಮದುವೆ ಕನ್ಯರೆ ಅಥವಾ ಇದು ನಾಮಕರಣ ಇವೆಲ್ಲ ಮಾಡಕ್ ಅನುಕೂಲ ಆಗುತ್ತೆ. ಎಲ್ಲ ಊರಲ್ಲಿ ತುಂಬ ತುಂಬ ಚಿಕ್ಕ ಮನೆಗಳು, ಬೀದಿಗಳೆಲ್ಲ.
ಆಮೇಲೆ ಸ್ಕೂಲ್ ಇದಾಗಿದೆ, ಇದು ಈಗ ರೋಡ್ ಸೈಡ್ ಬಂದ್ಬಿಡ್ತು. ಈಗ ಮುಂದೆ ರೋಡ್ ಬಂದ್ಬಿಡ್ತು ನೋಡಿ, ಇದೇ ಸ್ಕೂಲು. ಬೇರೆ ಕಡೆ ಒಂದು ಜಾಗದಲ್ಲಿ ಸ್ಕೂಲ್ಗೆ ಬೇರೆ ಕಡೆ ಮಾಡೋಕ್ಕೆ ವ್ಯವಸ್ಥೆ ಮಾಡಿಸ್ಕೊಡಿ.
ಅಣ್ಣ
ಅಣ್ಣ, ಸ್ಕೂಲ್ ಹಂಗೆ ಒಂಚೂರು ದರ್ಶನ.
ಅಣ್ಣ.